ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ನಾಲ್ಕನೆಯ ಕೋತಿ. ಲೇಖಕಿ ನಿರ್ಮಲಾ ಜೀವಿ. ಸಾಲ ಕುಳಿತು ಕೆಟ್ಟದ್ದನ್ನು ನುಡಿಯುವುದಿಲ್ಲ, ಕೆಟ್ಟದ್ದನ್ನು ಕೇಳುವುದಿಲ್ಲ, ಕೆಟ್ಟದ್ದನ್ನು ನೋಡುವುದಿಲ್ಲ ಎಂದು ಸಾರುವ ಕೋತಿಗಳು ಗಾಂಧೀಜಿಗೆ ಬಲುಪ್ರಿಯ ಎನ್ನುವುದು ಯಾರು ಕೇಳಿಲ್ಲ. ಮೂಲತಃ ಈ ಜಪಾನಿ ಕೋತಿಗಳು ಹಲವಾರು ವರ್ಷಗಳಿಂದಲೂ ಡಂಗೂರ ಹೊಡೆದು ಸಾರುತ್ತಿದ್ದರೂ ಪ್ರಪಂಚ ಬದಲಾಗಿದೆಯೇ? ಒಂದು ದಿನ ಇದ್ದಕ್ಕಿದ್ದಂತೆ ಕೋತಿಗಳಿಗೆ ಬಾಯಿ, ಕಿವಿ, ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತಿರುವುದು ಚಿಟ್ಟಾಯಿತು. ತಲೆ ಚೆಚ್ಚಿಕೊಳ್ಳಲು ಕೈಗಳನ್ನು ತೆಗೆಯಲಾರದೆ ಬಂಧಿತರಾಗಿರುವ ನಮಗೆ ಸ್ವಾತಂತ್ರ್ಯವೇ ಇಲ್ಲವೇ ಎಂದು ಪೇಚಾಡಿದವು. ಅಷ್ಟರಲ್ಲಿ ಕಿವಿ ಮುಚ್ಚಿಕೊಂಡಿದ್ದ ಕೋತಿಗೆ ಮತ್ತೊಂದು ಕೋತಿ ಆಗಷ್ಟೇ ಬಂದು ತಮ್ಮ ಪಕ್ಕದಲ್ಲಿ ಕುಳಿತಿದ್ದು ಕಾಣಿಸಿತು. ಅದು ಬಾಯಿ ಮುಚ್ಚಿದ್ದ ಕೋತಿಗೆ, ಅಲ್ಲಿ ನೋಡು, ಮತ್ತೊಂದು ಕೋತಿ ಬಂತು ಎಂದು ಹೇಳಿತು. ಬಾಯಿ ಮುಚ್ಚಿಕೊಂಡೆ ಊ ಊ ಊ ಎಂದು ಮೂಕ ಭಾಷೆಯಲ್ಲಿ ಸಂತೋಷ ವ್ಯಕ್ತಪಡಿಸಿತು ಮೊದಲನೆಯ ಕೋತಿ. ಕಣ್ಣು ಮುಚ್ಚಿಕೊಂಡಿದ್ದ ಮೂರನೆಯ ಕೋತಿಗೆ ಕಾಣಿಸದಿದ್ದರೂ ಮತ್ತೊಂದು ಕೋತಿ ಬಂದು ಕೂತಿರುವ ಸುದ್ದಿ ಕೇಳಿದ್ದರ ಜೊತೆಗೆ ಮೊದಲ ಕೋತಿ ಊ ಊ ಊ ಎಂದು ಸಂತೋಷ ವ್ಯಕ್ತಪಡಿಸಿದ್ದು ಕೇಳಿದ್ದೇ ಭಲೆ ಭಲೆ ಎಂದು ಉದ್ಗರಿಸಿ ತನ್ನ ಸಂತೋಷ ತೋರಿಸಿತು. ಅಷ್ಟರಲ್ಲಿ ಮೊದಲೆರಡು ಕೋತಿಗಳಿಗೆ ನಾಲ್ಕನೆಯ ಕೋತಿಯ ಕೈಲಿ ಏನೋ ಒಂದು ವಿಚಿತ್ರ ಅದ್ಭುತ ವಸ್ತು ಕಾಣಿಸಿತು. ಹೊಸ ಕೋತಿ ಅದರಲ್ಲಿ ಎಷ್ಟು ಮಗ್ನವಾಗಿ ತಲ್ಲೀನವಾಗಿತ್ತೆಂದರೆ ಆ ಮೂರು ಕೋತಿಗಳ ಇರುವು, ಮಾತು, ಸದ್ದು, ಸುದ್ದಿ ಏನೂ ಗೊತ್ತಾಗಲೇ ಇಲ್ಲ. ಅಂತಹ ಅಪೂರ್ವ ವಸ್ತು ಯಾವುದೆಂದು ಅವು ಬಗ್ಗಿ ಬಗ್ಗಿ ನೋಡಿದಾಗ ಕಂಡದ್ದು ಸ್ಮಾರ್ಟ್ ಫೋನ್. ಆಗ ಮೊದಲ ಕೋತಿಗೆ ಥಟ್ಟನೆ, ಇನ್ನು ನಾವು ಮೂವರು ಬಾಯಿ, ಕಿವಿ, ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತಿರುವ ಅಗತ್ಯವಿಲ್ಲ. ಸ್ಮಾರ್ಟ್ ಫೋನ್ನಲ್ಲಿ ತಲ್ಲೀನವಾಗಿರುವ ನಾಲ್ಕನೆಯ ಕೋತಿಯೊಂದೇ ಜನರಿಗೆ ಬಾಯಿ, ಕಿವಿ, ಕಣ್ಣುಗಳನ್ನು ಮುಚ್ಚಿಕೊಂಡು ತನ್ನ ಪಾಡಿಗೆ ತಾನು ಎಲ್ಲರಿಂದ ದೂರವಿರುವ ಸಂದೇಶ ನೀಡುತ್ತದೆ ಎನ್ನುವ ವಿಷಯ ಹೊಳೆಯಿತು. ಕೂಡಲೇ ಊ ಊ ಎಂದು ಸನ್ನೆಯ ಮೂಲಕವೇ ತನ್ನ ಮಾತನ್ನು ಎರಡನೆಯ ಕೋತಿಗೆ ಹೇಳಿತು. ಎರಡನೆಯ ಕೋತಿ ಮಹತ್ವದ ಸುದ್ದಿಯನ್ನು ಕಣ್ಣು ಮುಚ್ಚಿ ಕುಳಿತಿದ್ದ ಕೋತಿಗೆ ರವಾನಿಸಲು ತಡ ಮಾಡಲಿಲ್ಲ.
ಥಟ್ಟನೆ ಎಲ್ಲ ಕೋತಿಗಳಿಗೂ ಸ್ವಾತಂತ್ರ್ಯ ಸಿಕ್ಕಂತಾಗಿ ಕೈಕಾಲುಗಳನ್ನು ಝಾಡಿಸಿಕೊಂಡು ಪೇರಿಕಿತ್ತವು. ಅವು ಹೋದ ದಿಕ್ಕಿನ ಕಡೆಯೂ ನೋಡದೆ ನಾಲ್ಕನೆಯ ಕೋತಿ ತನ್ನ ಪಾಡಿಗೆ ತಾನು ಸ್ಮಾರ್ಟ್ ಫೋನ್ನಲ್ಲಿ ಮುಳುಗಿ ಮಗ್ನವಾಗಿ ತಲ್ಲೀನವಾಗಿತ್ತು. ನಾಲ್ಕನೆಯ ಕೋತಿಯನ್ನು ನೀವು ನೋಡಿದ್ದೀರಾ? ನಮಸ್ಕಾರಗಳು.